ನಾನು ಇಷ್ಟೇ ಹೇಳಬಲ್ಲೆ ಹಿಂದೆ ಒಬ್ಬರು ಪ್ರಧಾನಮಂತ್ರಿ ರೈಲ್ವೆ ಆಗಿದ್ದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅರಿಯಲ್ಲೂರು ದಕ್ಷಿಣ ಭಾರತದಲ್ಲಿ ಒಂದು ಅಪಘಾತ ನಡೆದಾಗ ಅವರ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದರು ಆ ಒಂದು ಪ್ರವೃತ್ತಿ ಇವತ್ತು ಇಲ್ಲ ಅಂತ ನಾನು ತಿಳ್ಕೊಂಡಿದ್ದ ಕೊಡಬೇಕು ಕೊಡಬೇಡ ಅನ್ನೋದು ಅವರಿಗೆ ಬಿಟ್ಟದ್ದು ಅಧಿಕಾರಿಗಳಿಗೆ ಬಿಟ್ಟದ್ದು ಇಂಥ ಗಂಭೀರವಾದ ಆರೋಪದಲ್ಲಿರುವಾಗ ನನಗೆ ಅನಿಸ್ತಾ ಇದೆ ಕೊಡದೆ ಇದ್ದರೆ ಕಾನೂನಲ್ಲಿ ತಪ್ಪಿಲ್ಲ ಆದರೆ ಸಾರ್ವಜನಿಕರ ದೃಷ್ಟಿಯಲ್ಲಿ ಅವರನ್ನು ಕಾಣಬೇಕಾದ್ರೆ ನನಗೆ ಅನಿಸ್ತಾ ಇದೆ ಬಗ್ಗೆ ವರದಿ ಇವಾಗ ಸ್ಯಾಂಕ್ಷನ್ ಕೊಟ್ಟದ್ದು ಮೂಡಾದ ವಿಚಾರದಲ್ಲಿ ಮಾತ್ರ ವಿಚಾರದಲ್ಲಿ ಕೈ ಹೈಕೋರ್ಟ್ನವರು ಹೇಳಿದ್ದಾರೆ ಮೇಲ್ನೋಟಕ್ಕೆ ಅದರಲ್ಲಿ ಪುರಾವೆ ಇದೆ ಅಂತ ಹೇಳಿದ್ದಾರೆ ಆ ಹಿನ್ನೆಲೆಯಲ್ಲಿ ನನಗೆ ಅನ್ನಿಸ್ತಾ ಇದೆ ರಾಜೀನಾಮೆ ಕೊಡಬೇಕು ಅಂತ ಅವರಿಗೆ ಬಿಟ್ಟು ಈಗ ತನಿಖೆ ಮಾಡಬೇಕಾದ್ರೆ ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ ಯಾವುದು ಉತ್ತಮ ಅಂತ ಲೋಕಾಯುಕ್ತ ಕೇಳಿ ಇದಕ್ಕೆ ಐ ಕೇಳಿದ್ದಾರೆ ಇದು ಸರ್ಕಾರಕ್ಕೆ ಬಿಟ್ಟಿದ್ದು ಸಿ ಬಿ ಐ ಕೊಡ್ತಾರೋ ಲೋಕಾಯುಕ್ತ ಕೊಡ್ತಾರಂತ ಅದೇ ಅದ್ರ ಮೇಲೆ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ ಯಾರಾದರೂ ಒಬ್ಬರು ಕೊಟ್ಟರೆ ಅದು ಮಾಡಬಹುದು ಅನ್ನೋದು ನನ್ನ ವಿಚಾರ ಪ್ರಾಮಾಣಿಕವಾಗಿ ವಿಚಾರಣೆ ಮಾಡಬಹುದು ಅನ್ನೋದು ಅದರಲ್ಲಿ ಅವರು ಆರೋಪಿ ಅಲ್ಲ ಅಂತ ತೀರ್ಪು ಬಂದರೆ ಮತ್ತೆ ಅವ್ರು ವಾಪಸ್ ಬರ್ಬೋದು ಇದ್ದರೆ ಅವರು ನೋಡಿರಿ ಈ ತೀರ್ಪು ಹೈಕೋರ್ಟ್ ತೀರ್ಪು ಬರುವ ಮೊದಲು ಹೇಳಿದ್ರು ನಾನು ಏನು ಮಾಡಲಿಲ್ಲ ತಪ್ಪಂತ ಅವ್ರು ಹೇಳಿದ್ದಾರೆ ಈವಾಗ ಕೋರ್ಟ್ನವ್ರು ಹೇಳ್ತಾರೆ ಮೇಲ್ನೋಟಕ್ಕೆ ನೀವು ತಪ್ಪು ಮಾಡಿದ್ದು ಕಂಡು ಬರ್ತದೆ ಅಂತಾರೆ ಅದರ ಅತ್ತ ಅವರು ಹೇಳಿದ್ದು ಸರಿ ಇಲ್ಲ ಅಂತ ಆಯ್ತಲ್ಲ ಆ ಹಿನ್ನೆಲೆಯಲ್ಲಿ ನನ್ನ ಅನಿಸಿಕೆಯಲ್ಲಿ ಕೊಡಬೇಕಾದ್ರೆ